ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ahara elake ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಇರುವಂಥದ್ದು. ಆಹಾರ ಸಚಿವರಾದಂಥ kh muniyappa ಅವರು ಎರಡು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಆ ಒಂದು ಗುಡ್ ನ್ಯೂಸ್ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಜನರಿಗೆ ಉಪಯುಕ್ತವಾಗುವಂತಹ ಮಾಹಿತಿಗಳು ಮತ್ತು ಅರ್ಹರಿಗೆ ಸರ್ಕಾರಿ ಯೋಜನೆಯ ನೈಜ ಮತ್ತೆ ನಿಜ ಮಾಹಿತಿಗಳು ಸಿಗಬೇಕು ಅನ್ನೋದು ನನ್ನ ಮತ್ತು ನನ್ನ ಚಾನಲ್ ಚಾನೆಲ್ನ ಉದ್ದೇಶ ಆಗಿರುತ್ತೆ. ಸೊ ಅದನ್ನ ಇಂದಿನ ದಿನಗಳನ್ನು ಕೂಡ ಮಾಡ್ಕೊಂತಾ ಬರ್ತಾ ಇದ್ದೀನಿ. ಇನ್ನು ಮುಂದೆನೂ ಕೂಡ ನಿಮಗೆ ನೈಜವಾಗಿರುವಂತಹ ಸರ್ಕಾರಿ ಯೋಜನೆಯ ಲಾಭ ಲಾಭಗಳು ಮತ್ತೆ ಜನರಿಗೆ ಉಪಯುಕ್ತವಾಗುವಂತಹ ಮಾಹಿತಿಗಳನ್ನ ಇನ್ನು ಮುಂದೆನೂ ಕೂಡ ಮಾಡ್ತೀನಿ, ಕೊಡ್ತೀನಿ ಅಂತ ಹೇಳ್ತಾ, ಸೊ ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕಾಗುತ್ತೆ. ಈ ಒಂದು ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈವರೆಗೆ ಒಂದು ಲೈಕ್ ಅನ್ನು ಕೊಟ್ಟು ನೀವು ಸಪೋರ್ಟ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ahara elake ಕಡೆಯಿಂದ ಆಹಾರ ಸಚಿವರಾದಂತಹ kh muniyappa ಅವರು ಎರಡು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಮೊದಲನೇದಾಗಿ, ಈ ಹಿಂದೆ ಯಾರು ಅರ್ಜಿಯನ್ನು ಸಲ್ಲಿಸಿದಿರಿ ration card ಗೆ, ಅವ್ರಿಗೆಲ್ಲ ration card ಅನ್ನ ವಿತರಣೆ ಮಾಡ್ತೀವಿ ಅಂತ ಹೇಳಿದಾರೆ. ಯಾವಾಗ ಮಾಡ್ತೀವಿ ಅಂತ ತಿಳಿಸ್ಕೊಡ್ತೀನಿ. ಇನ್ನು ಎರಡನೇದಾಗಿ, ಹೊಸದಾಗಿ ಯಾರು ration card ಅನ್ನ ಅರ್ಜಿ ಸಲ್ಲಿಸೋಕೆ ಕಾಯ್ತಾ ಇದ್ದಾರೆ, ಅಂದ್ರೆ ಹೊಸದಾಗಿ ಯಾರು bpl ಮತ್ತೆ apl ration card ಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಕಾಯ್ತಾ ಇದ್ದೀರಾ, ಅವ್ರಿಗೂ ಕೂಡ ಇಲ್ಲಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಅವ್ರಿಗೂ ಕೂಡ ಕಾಲಾವಕಾಶ ಅಂದ್ರೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇ ಗುಡ್ ನ್ಯೂಸ್ ನೋಡೋದಾದ್ರೆ, ಈ ಹಿಂದೆ ಯಾರೆಲ್ಲ bpl ಅಥವಾ apl ಅಥವಾ ration card ಗೆ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಿದ್ರಿ ಅವ್ರಿಗೆ ಒಂದು ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ahara elake ಆ ಒಂದು ration ಕಾರ್ಡ್ಗಳನ್ನ, ಅಂದ್ರೆ ಹಿಂದೆ ಯಾರು ಅರ್ಜಿಯನ್ನ ಸಲ್ಲಿಸಿದ್ರಲ್ಲ ಅಂತಹ ration ಕಾರ್ಡ್ಗಳನ್ನ ವಿತರಣೆ ಮಾಡೋದಕ್ಕೆ ಮುಂದಾಗಿದೆ. ಯಾವಾಗ ವಿತರಣೆ ಮಾಡ್ತಾರೆ, ಯಾವಾಗ ಕೊಡ್ತಾರೆ ಅಂತ ಇಲ್ಲಿ ಆಹಾರ ಸಚಿವರಾದಂತ kh muniyappa ಅವರು ತಿಳಿಸ್ಕೊಟ್ಟಿರುವಂತದ್ದು. ಸೊ ಯಾವಾಗ ಕೊಡ್ತಾರೆ, ಯಾವಾಗ ವಿತರಣೆ ಮಾಡ್ತಾರೆ ಅಂತ ನೋಡೋದಾದ್ರೆ, ಇಲ್ಲಿ ಟೋಟಲ್ ಆಗಿ ಎರಡು ಪಾಯಿಂಟ್ ಒಂಬತ್ತು ಐದು ಲಕ್ಷಗಳು ಅರ್ಜಿಗಳು ಈ ಹಿಂದೆ ಅರ್ಜಿ ಸಲ್ಲಿಕೆ ಆಗಿರುವಂತದ್ದು, ಅಂದ್ರೆ ಅಪ್ಲಿಕೇಶನ್ ಸರ್ಕಾರಕ್ಕೆ ಹೋಗಿರುವಂತದ್ದು. ಸೊ ಈ ಎಲ್ಲ ಅರ್ಜಿಗಳ, ಈ ಎಲ್ಲ ಅಪ್ಲಿಕೇಶನ್ಸ್ಗಳ ಒಂದು ವೆರಿಫಿಕೇಶನ್ ನಡೀತಾ ಇದೆ, ವೆರಿ ವೆರಿಫಿಕೇಶನ್ ಪ್ರೋಸೆಸ್ ನಡೀತಾ ಇದೆ, ಅಂದ್ರೆ ಪರಿಶೀಲನೆ ಕೆಲಸ ನಡೀತಾ ಇದೆ. ಇದೇ ಮಾರ್ಚ್ ತಿಂಗಳ ಮೂವತ್ತೊಂದನೇ ತಾರೀಕಿನ ಒಳಗಡೆ ಈ ಬಾಕಿ ಇರುವಂತಹ ಎಲ್ಲ ಅರ್ಜಿಗಳ ಪರಿಶೀಲನೆಯನ್ನು, ಅಂದ್ರೆ ವೆರಿಫಿಕೇಶನ್ ಏನ್ ಕೆಲಸ ಇದೆ ಅದನ್ನೆಲ್ಲ ಮುಗಿಸಿ ನಿಮ್ಗೆ ಏಪ್ರಿಲ್ ಒಂದನೇ ತಾರೀಕಿನಿಂದ ಹೊಸ ಕಾರ್ಡ್ಗಳನ್ನ ವಿತರಣೆ ಮಾಡ್ತೀವಿ ಅಂತ ಇಲ್ಲಿ ಆಹಾರ ಸಚಿವರಾದಂತಹ kh muniyappa ಅವರು ತಿಳಿಸ್ಕೊಟ್ಟಿರುವಂತದ್ದು. ಸೊ ಅದರಿಂದ ಇಲ್ಲಿ ಹಿಂದೆ ಯಾರು ಅರ್ಜಿಯನ್ನು ಸಲ್ಲಿಸಿದ್ರಿ ration ಕಾರ್ಡ್ಗೆ, ಅವ್ರಿಗೆ ಏಪ್ರಿಲ್ ಒಂದನೇ ತಾರೀಕಿನಿಂದ ಸರ್ಕಾರದ ಕಡೆಯಿಂದ ಹೊಸ ಒಂದು ration ಕಾರ್ಡ್ಗಳನ್ನ ವಿತರಣೆ ಮಾಡೋದಕ್ಕೆ ಸರ್ಕಾರ ಇಲ್ಲಿ ಮುಂದಾಗ್ತಾ ಇದೆ. ಸೊ ಇದು ಹಿಂದೆ ಅರ್ಜಿ ಸಲ್ಲಿಸುವ ಸಲ್ಲಿಸಿದಂತವ್ರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಿಮ್ಗೆ ration card ಬಂದ್ಮೇಲೆ ನಿಮ್ಗೆ ಅಕ್ಕಿ ಸಿಗುತ್ತೆ, ಅಕ್ಕಿ ಬದಲಿನ ಹಣ ಸಿಗುತ್ತೆ. ಗೃಹಲಕ್ಷ್ಮಿ ಯೋಜನೆಗೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಇದು ಮೊದಲನೇ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದು ಒಂದು ಗುಡ್ ನ್ಯೂಸ್ ಆದ್ರೆ ಇದರ ಜೊತೆಗೆ ಮತ್ತೊಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿ ಕೊಟ್ಟಿರುವಂತದ್ದು ahara elake. ಆ ಎರಡನೇ ಗುಡ್ ನ್ಯೂಸ್ ಏನು ಅಂತ ನೋಡೋದಾದ್ರೆ, ಇವಾಗ ಈ ಒಂದು ಪ್ರೋಸೆಸ್ ಮುಗಿದ ನಂತರ, ಅಂದ್ರೆ ಈ ಹಿಂದೆ ಯಾರು ಅರ್ಜಿ ಸಲ್ಲಿಸಿದ್ರಲ್ಲ, ಸೊ ಅಂತವರೇ ಕಾರ್ಡ್ ವಿತರಣೆ ಕಾರ್ಡ್ ವಿತರಣೆ ಅಂದ್ರೆ ration card ವಿತರಣೆ ಮಾಡಿದ ನಂತರ ಏಪ್ರಿಲ್ ತಿಂಗಳಿನ ನಂತರ ಹೊಸಬರಿಗೆ ಅಂದ್ರೆ ಹೊಸದಾಗಿ ಯಾರು ration card ಗೆ ಅಪ್ಲೈ ಮಾಡೋದಕ್ಕೆ ವೇಟ್ ಮಾಡ್ತಾ ಇದ್ದಾರೆ, ಅಂದ್ರೆ ಹೊಸಬರು ಯಾರು ration card ನ ಪಡಿಬೇಕು ಅಂತ ಅನ್ಕೊಂಡಿದ್ದಾರೆ ಅವರು ಕೂಡ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅಂದ್ರೆ ಅಪ್ಲಿಕೇಶನ್ ಹಾಕೋದಿಕ್ಕೆ ಅವಕಾಶವನ್ನ ಮಾಡಿ ಕೊಡ್ತೀವಿ. ಹೊಸಬರು ಯಾರು ration card ಅನ್ನ ಪಡಿಬೇಕು ಅಂತ ಇಚ್ಛಿಸಿದರೆ ಅವರು ಕೂಡ ನಾವು ration card ನ ಪಡೆಯೋದಕ್ಕೆ ಅವಕಾಶನ ಕೊಡ್ತೀವಿ, ಆನ್ಲೈನ್ ಅಪ್ಲಿಕೇಶನ್ ನಾವು ಹಾಕೋದಿಕ್ಕೆ ಅನುವು ಮಾಡಿಕೊಡ್ತೀವಿ, ಕಾಲಾವಕಾಶನ ಕೊಡ್ತೀವಿ ಅಂತ ಇಲ್ಲಿ ಇನ್ನು ಮತ್ತೊಂದು ಗುಡ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಸೊ ಇದರ ಜೊತೆಗೆ ಇಲ್ಲಿ ಇನ್ನೊಂದು ಗುಡ್ ನ್ಯೂಸ್ ಏನು ಅಂತ ನೋಡೋದಾದ್ರೆ, ಹೊಸ ration card ಗೆ ಅಂದ್ರೆ bpl ಅಥವಾ apl card ಗೆ ಏನು ಅರ್ಜಿಯನ್ನ ಹಾಕ್ತಾರೆ, ಅಪ್ಲಿಕೇಶನ್ ಹಾಕ್ತಾರೆ ಅಂತವ್ರಿಗೆ ಒಂದು ತಿಂಗಳ ಒಳಗಡೆನೆ ನಾವು ಕಾರ್ಡ್ಗಳನ್ನ ವಿತರಣೆ ಮಾಡ್ತೀವಿ, ಕಾರ್ಡ್ಗಳನ್ನ ಕೊಡ್ತೀವಿ ಅಂತ ಇಲ್ಲಿ ಮತ್ತೊಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಅಂದ್ರೆ ಏಪ್ರಿಲ್ ತಿಂಗಳಿನಲ್ಲಿ ಏನು ಈ ಹಿಂದೆ ಅರ್ಜಿ ಸಲ್ಲಿಸೋದು ಅಂತಾರೆ, ಕಾರ್ಡ್ನ ವಿತರಣೆ ಮಾಡಿದ ನಂತರ ಆ ಇವಾಗ ಮತ್ತೆ ಹೊಸದಾಗಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶನ ಕೊಡ್ತಾರಲ್ಲ, ಹೊಸದಾಗಿ ration card ಅನ್ನ ಪಡಿಬೇಕು ಅಂತ ಅನ್ಕೊಂಡಿರೋರ್ಗೆ ಅವಕಾಶನ ಕೊಡ್ತಾರಲ್ಲ, ಸೊ ಇಂಥವ್ರಿಗೆ ಅರ್ಜಿ ಹಾಕಿದ ಒಂದು ತಿಂಗಳ ಒಳಗಡೆ ನಾವು ration ಕಾರ್ಡ್ಗಳನ್ನ ವಿತರಣೆ ಮಾಡ್ತೀವಿ, ಲೇಟ್ ಮಾಡೋದಿಲ್ಲ ಅಂತ ಇಲ್ಲಿ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದೊಂದು ಒಳ್ಳೆಯ ನಿರ್ಧಾರ ಅಂತಾನೆ ಹೇಳ್ಬೋದು. ahara elake ಒಂದು ಒಳ್ಳೆಯ ನಿರ್ಧಾರವನ್ನೇ ತಗೊಂಡಿದೆ. ಯಾಕೆ ಅಂತಂದ್ರೆ ಇವತ್ತು ನೀವು ಅರ್ಜಿಯನ್ನ ಸಲ್ಲಿಸ್ತೀರಾ ಅಂತಂದ್ರೆ ಮುಂದಿನ ಒಂದು ತಿಂಗಳ ಒಳಗಡೆ ನಿಮ್ಗೆ ಒಂದು ಹೊಸ ration card ನಿಮ್ಗೆ ಸಿಗುತ್ತೆ. ಅದು ಆ ಒಂದು ration ಕಾರ್ಡ್ಗಳನ್ನ ahara elake ವಿತರಣೆ ಮಾಡುತ್ತೆ ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಈ ರೀತಿ ಈ ರೀತಿಯಾಗಿ ಮಾಡಿದ್ರೆ ಜನರಿಗೆ ತುಂಬಾ ಉಪಯೋಗ ಆಗುತ್ತೆ. ಅವರು ration card ಅರ್ಜಿಯನ್ನು ಸಲ್ಲಿಸಿ ತುಂಬಾ ಜನ ವೇಟ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಒಂದು ತಿಂಗಳಿನ ಒಳಗಡೆ ಅವ್ರಿಗೆ ವಿತರಣೆ ಮಾಡಿದ್ರೆ ಖಂಡಿತವಾಗ್ಲೂ ಜನಗಳಿಗೂ ಕೂಡ ಯೂಸ್ ಆಗುತ್ತೆ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಬೇರೆ ಯೋಜನೆಗಳಿಗೆ ಅರ್ಜಿ ಸಲ್ಲಿಸೋದಕ್ಕೆ ಅನುಕೂಲ ಆಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಸೊ ಓಕೆ ಸ್ನೇಹಿತರೆ, ಇದಿಷ್ಟು ahara elake ಕಡೆಯಿಂದ ಬಂದಿರುವಂತಹ ಲೇಟೆಸ್ಟ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನೇ ಮಾಹಿತಿ ಸಿಕ್ಕಿದ್ರು, ಏನೇ ಅಪ್ಡೇಟ್ ಬಂದ್ರು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂದ್ರೆ ಹೊಸ ಒಂದು ration card ಕೊಡ್ತಾ ಇದ್ರ, ವಿತರಣೆ ಮಾಡ್ತಾ ಇದ್ದೀರಾ, ಅಥವಾ ಹೊಸ ಒಂದು ration card ಗೆ ಅಪ್ಲಿಕೇಶನ್ ಬಿಟ್ಟಿದ್ದಾರಾ, ಅಪ್ಲೈ ಮಾಡೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಲಾಸ್ಟ್ ಡೇಟ್ ಯಾವಾಗ, ಇದನ್ನೆಲ್ಲ ನಿಮಗೆ ಮುಂದಿನ ವಿಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ನೀವು ವಿಡಿಯೋ ವಿಡಿಯೋಸನ್ನ ಬೇಗ ನೋಡ್ಬೋದು. ಓಕೆ ಸ್ನೇಹಿತರೆ, ಮುಂದಿನ ಇನ್ಫಾರ್ಮೇಷನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.